Welcome to cooking time channel. ಇವತ್ತು ನಮ್ಮ ರೆಸಿಪಿ ಬಂದು ಕ್ಯಾಪ್ಸಿಕಮ್ ಬಜ್ಜಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ 3 ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು, 1 ಕಪ್ಪಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಖಾರದ ಪುಡಿ, ರುಚಿಗೆ ಅನುಗುಣವಾಗಿ ಉಪ್ಪು, ಸ್ವಲ್ಪ ಅರಿಶಿಣದ ಪುಡಿ, ಸ್ವಲ್ಪ ಜೀರಿಗೆ ಮತ್ತು ಎಣ್ಣೆ. ಈಗ ಮೊದಲು ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಬೌಲ್ ತೊಗೊಂಡು ಅದಕ್ಕೆ 1 ಕಪ್ ಕಡಲೆ ಹಿಟ್ಟು, ಅರ್ಧ ಕಪ್ಪು ಅಕ್ಕಿ ಹಿಟ್ಟು ಏನು ತೊಗೊಂಡಿದ್ದೆ ಅದರಲ್ಲಿ ಕಾಲು ಭಾಗ ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸ್ವಲ್ಪ ಖಾರಕ್ಕನುಗುಣವಾಗಿ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟನ್ನ ಹಾಕೋದ್ರಿಂದ ಕ್ರಿಸ್ಪಿನೆಸ್ ಬರುತ್ತೆ, ಸೊ ಹಾಕ್ತೀವಿ. ಮತ್ತು ಜೀರಿಗೆನ ನೀವು ಬೇಕು ಅಂತಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ತುಂಬ ಜನ ಜೀರಿಗೆನ ಬಾಯಲ್ಲಿ ಇಷ್ಟಪಡಲ್ಲ, ಬಾಯಿಗೆ ಸಿಕ್ಕಿದ್ರೆ, ಅದಕ್ಕೋಸ್ಕರ ಜೀರಿಗೆನ ಸ್ಕಿಪ್ ಮಾಡ್ತಾರೆ. ಇಲ್ಲಿ ನೀವು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಅರ್ಶಿನದ ಪುಡಿ, ಅರ್ಶಿನದ ಪುಡಿನೂ ಅಷ್ಟೇ ಸ್ವಲ್ಪ ಜನ ಹಾಕ್ತಾರೆ, ಸ್ವಲ್ಪ ಜನ ಹಾಕಲ್ಲ. ನಿಮಗೆ ಹೆಂಗೆ ಕನ್ವೀನಿಯನ್ಸ್ ಇರುತ್ತೆ ಆ ಥರ ಮಾಡ್ಬೋದು. ನೆಕ್ಸ್ಟು ಒಂದು ಬಾಣಲಿ ಇಟ್ಕೊಂಡು ಸ್ಟವ್ ಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ಬಜ್ಜಿ ಮುಳುಗೋಷ್ಟು ಎಣ್ಣೆನ ಹಾಕಿ ಎಣ್ಣೆ ಕಾಯಕ್ಕೆ ಬಿಡಬೇಕು. ಎಣ್ಣೆ ಕಾದ ನಂತರ ಸ್ವಲ್ಪ ಕಾದಿರೋ ಎಣ್ಣೆನ ಆ ಒಂದು ಹಿಟ್ಟೇನಿದೆ ಆ ಮಿಶ್ರಣಕ್ಕೆ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಕಾದಿರೋ ಎಣ್ಣೆ ಹಾಕೋದ್ರಿಂದ ಕ್ರಿಸ್ಪಿನೆಸ್ ಬರುತ್ತೆ. ಆ ಎಣ್ಣೆ ಹಾಕಿದ ನಂತರ ಅದನ್ನು ಚೆನ್ನಾಗಿ ಒಂದ್ಸರಿ ಡ್ರೈ ಮಿಕ್ಸ್ ಕೊಡಬೇಕು. ಡ್ರೈ ಮಿಕ್ಸ್ ಕೊಡೋದ್ರಿಂದ ಗಂಟಿಲ್ದಲೇ ಇರೋ ಥರ ಮುಂಚೆನೇ ಅದು ಸ್ವಲ್ಪ ಕಡಲೆ ಹಿಟ್ಟು ಜೊತೆ ಎಲ್ಲದೂ ಅಷ್ಟೇ ಮಿಕ್ಸಪ್ ಆಗುತ್ತೆ. ಮಿಕ್ಸಪ್ ಆದಮೇಲೆ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊತ ಹಾಕ್ಕೊತ ಗಂಟಿಲ್ದಲೇ ಇರೋ ಥರ ಒಳ್ಳೆ ಕನ್ಸಿಸ್ಟೆನ್ಸಿ ಬರೋ ಥರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಒಂದು ಸ್ವಲ್ಪನೂ ಗಂಟಿರಬಾರ್ದು ಎಲ್ಲೋ, ಆ ಥರ ಸ್ಪೂನ್ನ ಸಹಾಯದಿಂದ ಈ ರೀತಿ ಚೆನ್ನಾಗಿ ಕ್ಲಾಕ್ ವೈಸ್ ರೊಟೇಟ್ ಮಾಡ್ತಾ ಮಾಡ್ತಾ ಮಿಕ್ಸ್ ಮಾಡ್ಕೋಬೇಕು. ಎಲ್ಲಿವರೆಗೂ ಅಂತಂದರೆ ಅದು ಬಜ್ಜಿ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಬರೋ ಥರ, ಕಂಪ್ಲೀಟ್ ಬಜ್ಜಿ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಬರಬೇಕು. ನಾವು ಕ್ಯಾಪ್ಸಿಕಮ್ನ ಹಾಕಿದಾಗ ಕ್ಯಾಪ್ಸಿಕಮ್ಗೆ ಅದು ಬಜ್ಜಿ ಹಿಟ್ಟು ಸರಿಯಾಗಿ ಕೋಟಿಂಗ್ ಆಗಬೇಕು, ಆ ಥರ ಕನ್ಸಿಸ್ಟೆನ್ಸಿಲಿ ಇರಬೇಕು. ತೀರಾ ತೆಳ್ಳಗಾಗ್ಬಿಟ್ರೆ ಸರಿಯಾಗಿ ಕೋಟಿಂಗ್ ಆಗಲ್ಲ, ತೀರಾ ಗಟ್ಟಿ ಆದ್ರೂ ಅಷ್ಟೇ ಅದು ಸರಿ ಬರಲ್ಲ. ನಾವು ಅದನ್ನು ಈ ಥರ ಇದು ಮಾಡಿ ಮೇಲಿಂದ ತೆಗೆದು ಬಿಟ್ಟಾಗ ಈ ಥರ ಕನ್ಸಿಸ್ಟೆನ್ಸಿಲಿ ಇರಬೇಕು ಬಜ್ಜಿ ಹಿಟ್ಟು. ಓಕೆ, ಇವಾಗ ಬಜ್ಜಿ ಹಿಟ್ಟು ಒಳ್ಳೆ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಈಗ ಕ್ಯಾಪ್ಸಿಕಮ್ ಹಾಕ್ಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಒಂದೊಂದನ್ನೇ ನೀಟಾಗಿ ಕ್ಯಾಪ್ಸಿಕಮ್ ಪೀಸ್ಗೆ ಆ ಕೋಟಿಂಗ್ ಬರೋ ಥರ ಮಾಡಿ ಎಣ್ಣೆ ಬಾಣಲಿಗೆ ಹಾಕ್ತಾ ಹೋಗಬೇಕು.
ಒಂದೊಂದನ್ನೇ ಈ ರೀತಿ ಎಣ್ಣೆಗೆ ಬಿಡ್ತಾ ಹೋಗಬೇಕು. ಅಂದರೆ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡಿರಬೇಕು. ಜಾಸ್ತಿ ಹೈ ಫ್ಲೇಮಲ್ಲಿ ಏನಾದರೂ ಇಟ್ಕೊಂಡಿದ್ವಿ ಅಂತಂದರೆ ಸಮ್ಟೈಮ್ಸ್ ಸೀದೋಗೋಂಥ ಚಾನ್ಸಸ್ ಇರುತ್ತೆ. Because ಇಲ್ಲಿ ನಾನು ದೊಡ್ಡ ಕಡಾಯಿನ ಯೂಸ್ ಮಾಡಿದ್ದೀನಿ. ಸೊ ನೀಟಾಗಿ ಅದನ್ನು ಎರಡೂ ಸೈಡು ನೀಟಾಗಿ ಅದು ಫ್ರೈ ಆಗಬೇಕು. ಆ ಥರ ಮಗ್ಚಾಕ್ತಾ ಇರಬೇಕು. ಇಲ್ಲಾಂದರೆ ಒಂದು ಸೈಡ್ ಮಾತ್ರ ಬೆಂದ್ಬಿಡುತ್ತೆ, ಇನ್ನೊಂದು ಸೈಡ್ ಹಂಗೆ ಉಳ್ಕೊಬಿಡುತ್ತೆ. ನೀಟಾಗಿ ಅದನ್ನು ಒಂದು ಸೈಡ್ ಫ್ರೈ ಆದಮೇಲೆ ಇನ್ನೊಂದು ಸೈಡು ಮಗ್ಚಾಕ್ತಾ ಇರಬೇಕು. ಸರಿ, ಈ ರೀತಿ ಗೋಲ್ಡನ್ ಕಲರ್ ಬಂದಾಗ ಅದನ್ನು ಅದರ ಎಣ್ಣೆಯಿಂದ ತೆಗೆದು ಸರ್ವ್ ಮಾಡ್ಬೋದು. ಈ ರೀತಿ ಮಾಡಿದ್ರೆ ನಿಮಗೆ ಟೇಸ್ಟಿಯಾಗಿರುವಂತಹ ಕ್ಯಾಪ್ಸಿಕಮ್ ಬಜ್ಜಿ ರೆಡಿ ಆಗುತ್ತೆ. ಇದನ್ನು ನೀವು ಡಿಫ್ರೆಂಟ್ ಟೈಪ್ಸ್ ಆಫ್ ಸೈಡ್ಸ್ ಜೊತೆ ತಿನ್ಬೋದು. ನಾನಿಲ್ಲಿ ಟೊಮೊಟೊ ಸಾಸ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಬೇರೆ ಬೇರೆ ಥರ ಎಲ್ಲ ನಿಮ್ಗೆ ಹೇಗೆ ಇಷ್ಟನೋ ಆ ಥರ ತಿನ್ಬೋದು.